Koo Koo T V. ಮಿರ್ತಪುರ ಅನ್ನುವಂಥ ಒಂದು ಸುಂದರ ಪುಟ್ಟ ಊರಲ್ಲಿ ಕಣ್ಣು ಹೆಸರಿನ ಒಂದು ಮುದ್ದಾದ ಹುಡುಗಿ ಇದ್ಲು. ಮತ್ತೆ ಈ ಕತೆ ಅವಳ ಕನಸಿನದ್ದು. ಕನ್ನುಗೆ ಓದೋದು ಬರೆಯೋದಂದ್ರೆ ತುಂಬಾ ಇಷ್ಟ, ಅದ್ರ ಜೊತೆ ಅಡ್ಗೆ ಮಾಡೋದು ಕೂಡ. ಆದ್ರೆ ಬಡತನದ ಕಾರಣದಿಂದ ಅವಳಿಗೆ ಓದೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಹಾಗಾಗಿ ಅವಳು ಅವ್ರ ತಾತನ್ಗೆ ಹೋಟೆಲ್ನಲ್ಲಿ ಸಹಾಯ ಮಾಡ್ತಿದ್ಲು.
ಅರೆ ಓ ಕನ್ನು, ಇಷ್ಟು ವೇಗವಾಗಿ ಎಲ್ಲಮ್ಮ ಹೋಗ್ತಾ ಇದ್ಯಾ?
ಅಂಗಡಿಗೆ ಹೋಗ್ತಾ ಇದ್ದೀನಿ ರಾಮು ಚಿಕ್ಕಪ್ಪ, ತಾತ ಅಲ್ಲಿ ಒಬ್ರೇ ಇದ್ದಾರೆ.
ಹ್ಮ್ ಸರಿ, ಅಂಗಡಿಗ? ಹೌದು, ಇವತ್ತು ಅಡುಗೆಯಲ್ಲಿ ಏನ್ ಸ್ಪೆಷಲ್ಲು?
ನಾನ್ ಅಂಗಡಿ ಹತ್ರ ಇಲ್ಲ ಅಂದ್ರೆ ಏನ್ ಸ್ಪೆಷಲ್ ಇರುತ್ತೆ ಹೇಳಿ?
ಹಾ, ನೀನ್ ಹೇಳಿದ್ದು ಸರಿಯಾಗೇ ಇದೆ. ನಿಮ್ ತಾತ ಅಂತೂ ಏನು ಮಾಡಲ್ಲ, ವಯಸ್ಸಾಗಿದೆಯಲ್ಲ ಬಿಡು, ನೀನಿದ್ಯಲ್ಲ.
ಹೌದು ಚಿಕ್ಕಪ್ಪ, ಈಗ ನಿಮ್ ಪ್ರಶ್ನೆ ಮುಗೀತು ಅಂದ್ರೆ ನಾನ್ ಹೊರಡ್ಲಾ? ನಾನ್ ಹೋಗ್ಲಾ ಚಿಕ್ಕಪ್ಪ?
ಹಾ ಪುಟಿ, ಹೋಗು, ಚೆನ್ನಾಗಿ ವ್ಯಾಪಾರ ಮಾಡು, ಚೆನ್ನಾಗಿ ದುಡ್ಡು ಮಾಡು.
ಓಹ್ ದೇವ್ರೇ, ನಾನು ಯಾವಾಗ ಬೇಗ ಹೋಗ್ಬೇಕು ಅನ್ಕೋತೀನೋ ಆವಾಗ್ಲೇ ಈ ರಾಮು ಚಿಕ್ಕಪ್ಪ ಸಿಗ್ತಾರಪ್ಪ. ಅಯ್ಯೋ, ಇವಾಗ ಲೇಟ್ ಆಗೋಯ್ತು. ಹೀಗಿರುತ್ತೆ ಕನ್ನೋನ ಜೀವನ. ಹೀಗೆ ಎಂಥ ಪರಿಸ್ಥಿತಿ ಬಂದ್ರೂ ಅವಳು ನಗ್ನಗ್ತಾ ಆಟ ಆಡ್ಕೊಂಡಿರ್ತಾಳೆ. ಅಷ್ಟು ಒಳ್ಳೆ ಹುಡ್ಗಿ ಅವಳು. ಅಯ್ಯೋ ತಾತ, ಕ್ಷಮಿಸ್ಬಿಡಿ, ಬರೋದಕ್ ಲೇಟ್ ಆಗೋಯ್ತು.
ಪರವಾಗಿಲ್ಲ ಕಣಮ್ಮ ಕಣ್ಣು, ಆರಾಮಾಗಿ. ಗ್ರಾಹಕರು ಇನ್ನೂ ಬಂದಿಲ್ಲಮ್ಮ.
ಅಯ್ಯೋ ಒಳ್ಳೇದಾಯ್ತು, ಇಲ್ಲ ಅಂದ್ರೆ ನಿಮ್ಗೆ ತೊಂದ್ರೆ ಆಗ್ತಿತ್ತು. ಏನ್ ಗೊತ್ತಾ, ಬರೋವಾಗ ರಾಮು ಚಿಕ್ಕಪ್ಪ ಸಿಕ್ಕಿದ್ರು, ತುಂಬಾ ಪ್ರಶ್ನೆಗಳು ಕೇಳ್ತಿದ್ರು, ಅದಕ್ಕೆ ಲೇಟ್ ಆಗೋಯ್ತು ನಾನ್ ಬರೋದು.
ಅಯ್ಯೋ, ಆ ರಾಮು ಅಂತೂ ಹಾಗೆ ಬಿಡಮ್ಮ, ನೀನು ಅವನ ಬಗ್ಗೆ ಯೋಚನೆ ಮಾಡಬೇಡ, ನೀನ್ ನಿನ್ ಕೆಲ್ಸದ ಮೇಲೆ ಗಮನ ಕೊಡು.
ಹಾ ತಾತ. ಒಂದಿನ ಊರಿನ ಮಾರ್ಕೆಟಲ್ಲಿ ಅವಳ ಕಣ್ಣು ನಿಂಬೆಹಣ್ಣಿನ ಮೇಲೆ ಬಿತ್ತು. ಆ ನಿಂಬೆಹಣ್ಣು ಹೊಳಿತಾ ಇದ್ದುದನ್ನ ನೋಡಿ ಅವಳಿಗದ್ರ ಮೇಲೆ ಆಕರ್ಷಣೆ ಆಯ್ತು. ಆಗ ಕಣ್ಣು ತಲೆಯಲ್ಲಿ ಒಂದು ಯೋಚನೆ ಬಂತು. ಅವಳು ಓಡ್ಕೊಂಡು ಮನೆಗೆ ಹೋದ್ಲು. ತಾತ, ತಾತ, ತಾತ!
ಅಯ್ಯೋ ಕಣ್ಣು, ಯಾಕೆ ಇಷ್ಟೊಂದು ಜೋರ ಕಿಸ್ತಾ ಇದ್ಯಾ? ನಾನು ಕಿವಿ ಒಡೆದೋಗ್ಬಿಡುತ್ತೆ.
ಓಹ್ ಕ್ಷಮಿಸ್ಬಿಡಿ ತಾತ, ನಾನು ಮಾರ್ಕೆಟಲ್ಲಿ ಬರ್ಬೇಕಾದ್ರೆ ನಾನ್ ನಿಂಬೆಹಣ್ಣನ್ನ ನೋಡ್ದೆ. ಆವಾಗ ನಂಗೊಂದು ಯೋಚನೆ ಬಂತು, ಅದಕ್ಕೆ ನಿಂಬೆಹಣ್ಣ್ ಮೇಲೆ ಏನಾದ್ರೂ ಪ್ರಯೋಗ ಮಾಡ್ಬೇಕು ಅಂದ್ಕೊಂಡು ಮನೆಗ್ ಬಂದ್ಬಿಟ್ಟೆ.
ನೀನೇನು ಯೋಚನೆ ಮಾಡ್ದೆ?
ಹೇಳಿದ್ನಲ್ಲ, ನೀವು ನಂಗೆ ಪಕೋಡ ಮತ್ತೆ ವಡೆ ಮಾಡೋದನ್ನ ಹೇಳ್ಕೊಟ್ರಿ. ಜನ್ರಿಗೆ ಅದಂದ್ರೆ ಪಂಚಪ್ರಾಣ. ಆದ್ರೆ ನಾನ್ ಯೋಚನೆ ಮಾಡ್ತಾ ಇದ್ದೀನಿ ಅದ್ರಲ್ಲಿ ಏನಾದ್ರೂ ಹೊಸ್ದಾಗ್ ಮಾಡೋಣ ಅಂತ.
ಹೊಸದಾ? ಅದೇನಮ್ಮ ಅದು?
ನೋಡಿ, ಇಲ್ಲಿದೆ ತಾಜಾ ನಿಂಬೆಹಣ್ಣು, ಸಕ್ಕರೆ, ಸ್ವಲ್ಪ ಮಸಾಲೆ, ರುಚಿ ರುಚಿಯಾದ ಬರ್ಫಿ.
ಅಯ್ಯೋ, ಇದೆಲ್ಲ ಇಟ್ಕೊಂಡು ಏನಮ್ಮ ಮಾಡ್ತೀಯಾ?
ನಾನು ನಿಂಬೆಹಣ್ಣು ಉಪ್ಪಿನಕಾಯಿ ಬರ್ಫಿ ಇಟ್ಕೊಂಡು ಒಂದು ಸ್ಯಾಂಡ್ವಿಚ್ ಮಾಡಿದ್ರೆ? ಆಗ ಕಣ್ಣು ಮಾತನ್ನ ಕೇಳಿ ತಾತಾಗೆ ಆಶ್ಚರ್ಯ ಆಯ್ತು. ನಿಂಬೆಹಣ್ಣು ಉಪ್ಪಿನಕಾಯಿ ಮತ್ತೆ ಬರ್ಫಿ ಇಟ್ಕೊಂಡು ಸ್ಯಾಂಡ್ವಿಚ್ಚಾ? ಹೇಗಾಗುತ್ತೆ ಇದೆಲ್ಲ? ಆದ್ರೆ ಅವರ ಮೊಮ್ಮಗಳ ಆಸಕ್ತಿಯನ್ನ ನೋಡಿ ನಿರಾಸೆ ಮಾಡೋದು ಬೇಡ ಅನ್ನಿಸ್ತು.
ಅರೇ ವಾ, ಇದಂತೂ ನಿಜವಾಗ್ಲೂ ಅದ್ಭುತವಾದ ವಿಚಾರನಮ್ಮ.
ಅಲ್ವಾ ತಾತ? ಬನ್ನಿ ಮತ್ತೆ ಕೆಲ್ಸ ಶುರು ಮಾಡೋಣ. ಇವತ್ತು ನಮ್ಮ ಅಂಗಡಿಗೆ ಬರೋ ಗ್ರಾಹಕರೆಲ್ಲ ಈ ಸ್ಯಾಂಡ್ವಿಚ್ನ ತಿಂದು ಹುಚ್ಚರಾಗ್ ಹೋಗ್ಬಿಡ್ಬೇಕು. ಕಣ್ಣು ಮತ್ತೆ ತಾತ ಅದನ್ನ ತಯಾರ್ಸೋಕೆ ಶುರು ಮಾಡಿದ್ರು. ಕಣ್ಣು ನಿಂಬೆಹಣ್ಣಿನ ರಸ ಹಿಂಡಿ ಅದಕ್ಕೆ ಸಕ್ಕರೆ ಮತ್ತೆ ಸ್ವಲ್ಪ ಮಸಾಲೆ ಹಾಕಿ ಒಂದು ರುಚಿಯಾದ ಉಪ್ಪಿನಕಾಯಿ ರೆಡಿ ಮಾಡಿದ್ಲು. ಮತ್ತೆ ತಾತ ಬರ್ಫಿಯ ಎರಡು ಭಾಗನ ತೆಗೆದುಕೊಂಡು ಅದ್ರ ಮಧ್ಯೆ ನಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕಿ ಕಣ್ಣುಗೆ ಸಹಾಯ ಮಾಡಿದ್ರು. ಕಣ್ಣು ಆಗ ಬ್ರೆಡ್ಗೆ ಸೌತೆಕಾಯಿ, ಟೊಮ್ಯಾಟೊ, ಈರುಳ್ಳಿ ಎಲ್ಲಾನು ಹಾಕಿ ಬೇಯಿಸೋಕಿಟ್ಲು. ಮತ್ತೆ ಸ್ಯಾಂಡ್ವಿಚ್ ತಯಾರಾಗೋಯ್ತು. ತಾತ, ಇಲ್ ನೋಡಿ, ನಮ್ಮ ನಿಂಬೆಹಣ್ಣಿನ ಉಪ್ಪಿನಕಾಯಿ ಬರ್ಫಿ ಸ್ಯಾಂಡ್ವಿಚ್ ತಯಾರಾಗೋಯ್ತು. ತಿನ್ಬಿಟ್ ಹೇಳಿ ಹೇಗಿದೆ ಅಂತ. ಕಣ್ಣು ಹೇಳ್ತಿದ್ದ ಹಾಗೆ ತಾತ ಒಂದ್ ರುಚಿ ನೋಡಿದ್ರು ಮತ್ತವ್ರಿಗೆ ಚಮತ್ಕಾರ ಅನ್ನಿಸ್ತು.
ವಾ, ಅದ್ಭುತ ಕಣ್ಣು! ನನ್ನ ಮೊಮ್ಮಗಳು ಅಂತೂ ತುಂಬಾ ರುಚಿಯಾದ ಅಡುಗೆ ಮಾಡ್ಬಿಟ್ಲು. ಚೆನ್ನಾಗಿದೆಯಮ್ಮ, ಇದು ತಿನ್ನೋದಕ್ಕೆ ತುಂಬಾನೇ ರುಚಿಯಾಗಿದೆ ಮತ್ತೆ ಮಜವಾಗಿದೆ.
ನಿಜವಾಗ್ಲೂ? ಯೇ, ಕೊನೆಗೂ ನಾನ್ ಸಾಧಿಸ್ಬಿಟ್ಟೆ. ಇನ್ ಮುಂದೆ ಅಂಗಡಿಯಲ್ಲಿ ಜನಗಳ ಜಾತ್ರೆ. ಕೊನೆಗೂ ಕಣ್ಣುನ ಪ್ರಯೋಗ ಸಫಲವಾಯ್ತು. ಅವಳು ಕೂಡ್ಲೆ ಸಾಕಷ್ಟು ಸ್ಯಾಂಡ್ವಿಚ್ ಅನ್ನ ತಯಾರ್ ಮಾಡಿ ಅಂಗಡಿಗೆ ತಗೊಂಡ್ ಬಂದ್ಲು. ಮತ್ತವಳು ಅಂಗಡಿ ಬೋರ್ಡ್ ಮೇಲೆ ಹಾಕಿದ್ಲು, ಕನ್ನೂನ ಉಪ್ಪಿನಕಾಯಿ ಬರ್ಫಿ ಸ್ಯಾಂಡ್ವಿಚ್. ಬನ್ನಿ ಬನ್ನಿ ಬನ್ನಿ, ಕಣ್ಣು ಅವಳ ಕೈಯಾರೆ ಮಾಡಿರುವಂತ ಹೊಸ ಆವಿಷ್ಕಾರನ ಟೇಸ್ಟ್ ಮಾಡಿ.
ಅರೆ ಕಣ್ಣು ಮಗಳೇ, ಏನಂದ್ಯಮ್ಮ ನೀನು? ಹೊಸ ಆವಿಷ್ಕಾರನ?
ಹಾ ಹಾ, ಸರಿಯಾಗಿ ಹೇಳಿದ್ರಿ ರಾಮು ಚಿಕ್ಕಪ್ಪ. ಕನ್ನುವಿನ ಹೊಸ ಆವಿಷ್ಕಾರ, ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಬರ್ಫಿ ಸ್ಯಾಂಡ್ವಿಚ್.
ಏನು, ನಿಂಬೆಹಣ್ಣು ಉಪ್ಪಿನಕಾಯಿ ಬರ್ಫಿ ಸ್ಯಾಂಡ್ವಿಚ್?
ಕಣ್ಣು ಹೇಳಿದನ್ನ ಕೇಳಿ ರಾಮು ಚಿಕ್ಕಪ್ಪಂಗೆ ಸ್ವಲ್ಪ ಗಾಬರಿ ಆಯ್ತು, ಇಂಥ ಒಂದು ಆವಿಷ್ಕಾರ ಇರುತ್ತಾ ಅಂತ. ಮತ್ತವರು ಒಂದನ್ನ ತಿಂದು ಮತ್ತೊಂದ್ ತಗೊಂಡ್ ತಿಂದ್ರು. ಅವ್ರಿಗೆ ಶಾಕ್ ಆಗೋಯ್ತು.
ವಾ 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 ಕಣ್ಣು, ಈ ನಿಂಬೆಹಣ್ಣು ಉಪ್ಪಿನಕಾಯಿ ಬರ್ಫಿ ಸ್ಯಾಂಡ್ವಿಚ್ ಅಂತೂ ತುಂಬಾ ರುಚಿಯಾಗಿದೆ, ಮಜಾ ಬಂತು, ನಿಜವಾಗ್ಲೂ ಅದ್ಭುತವಾಗಿದೆ. ಅಯ್ಯೋ ಕೇಳಿ ಜನಗಳೇ, ಬಜಾರಿಗೆ ಬಂದಿದ್ದೀರಾ ತಾನೇ? ಹೋಗ್ಬೇಕಾದ್ರೆ ನಮ್ಮ ಕಣ್ಣು ಮಾಡಿರೋ ಅಂತ ನಿಂಬೆಹಣ್ಣು ಉಪ್ಪಿನಕಾಯಿ ಬರ್ಫಿ ಸ್ಯಾಂಡ್ವಿಚ್ನ ತಿನ್ಕೊಂಡು ಹೋಗಿ. ಇದ್ರ ಉಪ್ಪು ಹುಳಿ ಖಾರನ ನೀವು ಮರೆಯೋದೇ ಇಲ್ಲ.
ಕನ್ನುವಿನ ಆ ಆವಿಷ್ಕಾರವನ್ನ ತಿಂದು ಖುಷಿಯಾಗಿ ಅದನ್ನ ತಿಂತಾ ತಿಂತಾ ರಾಮು ಚಿಕ್ಕಪ್ಪ ಅದರ ಪ್ರಚಾರ ಕೂಡ ಶುರು ಮಾಡಿದ್ರು. ಹಾಗೆ ನೋಡ್ತಾ ನೋಡ್ತಾ ಕನ್ನುವಿನ ಅಂಗಡಿ ಮುಂದೆ ಜನಗಳ ಜಾತ್ರೆನೇ ಶುರುವಾಯ್ತು. ಅಕ್ಕಪಕ್ಕದ ಹಳ್ಳಿ ಜನರೆಲ್ರೂ ಕೂಡ ಕನ್ನುವಿನ ಆ ಸ್ಯಾಂಡ್ವಿಚ್ ತಿನ್ನೋದಕ್ಕೆ ಕ್ಯೂ ನಿಂತ್ಕೊಂಡ್ರು. ಆಗ ಅಲ್ಲಿಗೆ ಹಳ್ಳಿಯ ಮುಖ್ಯಸ್ಥರು ಬಂದು ಏನ್ ಹೇಳ್ತಾರಂದ್ರೆ,
ಇವತ್ತಿನ ಅದ್ಭುತವಾದ ತಿಂಡಿ ಅಂದ್ರೆ ಇದೇನಮ್ಮ.
ಕನ್ನುವಿನ ಕನಸು ನನಸಾಯ್ತು. ನಿಧಾನವಾಗಿ ಅವಳು ಸಂಪಾದನೆ ಹೆಚ್ಚು ಮಾಡಿದ್ಲು. ಅವಳಿಗೆ ನಂಬೋಕೆ ಆಗ್ಲಿಲ್ಲ. ಇಷ್ಟು ದಿನ ಅವಳಿಗೆ ಓದೋಕೆ ದುಡ್ಡಿರ್ಲಿಲ್ಲ, ಈಗ ಅವಳಿಗೆ ಎಣ್ಸೋಕೆ ಆಗ್ತಿಲ್ಲ. ನಿಂಬೆಹಣ್ಣು ಉಪ್ಪಿನಕಾಯಿ ಬರ್ಫಿ ಸ್ಯಾಂಡ್ವಿಚ್ ಇಂದ ಅವಳು ಎಷ್ಟು ಸಂಪಾದನೆ ಮಾಡಿದ್ಲಂದ್ರೆ ಅವಳು ಆದಷ್ಟು ಬೇಗ ಒಂದು ಕಾಲೇಜ್ಗೆ ಜಾಯ್ನ್ ಆಗುವಂತ ಸಂಪಾದನೆ ಬಂದಿತ್ತು. ತಾತ, ತಾತ!
ಅಯ್ಯೋ ಏನಾಯ್ತಮ್ಮ ಕಣ್ಣು ಮಗಳೇ?
ತಾತ, ಈಗ ನನ್ ಕನ್ಸು ನನ್ಸಾಗುತ್ತೆ. ಇಲ್ಲಿ ನೋಡಿ, ನಾನು ಎಷ್ಟು ದುಡ್ಡನ್ನ ಸಂಪಾದನೆ ಮಾಡಿದ್ದೀನಿ ಅಂತ. ನೋಡ್ತಾ ಇರಿ, ನಾಳೆನೆ ನಾನು ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಮಾಡ್ಕೊಂಡ್ ಬರ್ತೀನಿ. ಅದು ನಾನ್ ಸಂಪಾದನೆ ಮಾಡಿರೋ ದುಡ್ಡಿಂದ.
ಹ್ಮ್, ನನಗೆ ನಿನ್ನ ಬಗ್ಗೆ ತುಂಬಾ ಹೆಮ್ಮೆ ಇದೆ ಕಣ್ಣು. ನಿನ್ನ ಶ್ರಮ ಮತ್ತೆ ಆಲೋಚನೆಯಿಂದ ಇಷ್ಟೆಲ್ಲ ಆಗಿದ್ದು. ನಿಜವಾಗ್ಲೂ ದೇವ್ರಿಗೆ ಧನ್ಯವಾದ ತಿಳಿಸ್ತೀನಿ. ಅವನ್ ನಿನ್ನ ಎಲ್ಲಾ ಸಮಸ್ಯೆಯನ್ನ ದೂರ ಮಾಡ್ಬಿಟ್ಟ.
ಹೌದು ತಾತ. ವಾಹ್, ಇದಕ್ಕೆ ಹೇಳ್ತಾರೆ ಶ್ರಮದ ಪ್ರತಿಫಲ ಅಂತ. ಕಣ್ಣು ಆದಷ್ಟು ಬೇಗ ಕಾಲೇಜ್ಗೆ ಅಡ್ಮಿಷನ್ ಆದ್ಲು ಮತ್ತವಳು ಓದ್ತಾ ಓದ್ತಾ ಅಂಗಡಿಯನ್ನು ನೋಡ್ಕೋತಾ ಇದ್ಲು. ಅದ್ರ ಜೊತೆಗೆ ಅವಳು ಅಡಿಗೆ ಕಾಂಪಿಟೇಷನ್ಸ್ ಅಲ್ಲಿ ಕೂಡ ಭಾಗವಹಿಸ್ತಿದ್ಲು. ಹೊಸ ಹೊಸ ಪ್ರಯೋಗ ಮಾಡ್ತಿದ್ಲು. ಅಷ್ಟು ಮುಂದುವರೆದಿದ್ಲು. ಆದ್ರೆ ಅವಳು ಮಾಡುವಂತ ತುಂಬಾ ಪ್ರಸಿದ್ಧಿ ಪಡೆದ ಅಡುಗೆ ಅಂದ್ರೆ ನಿಂಬೆಹಣ್ಣು ಉಪ್ಪಿನಕಾಯಿ ಬರ್ಫಿ ಸ್ಯಾಂಡ್‌ವಿಚ್. ತಾತ, ಇಲ್ ನೋಡಿ, ನಾನಿವತ್ತು ಅಡ್ಗೆ ಕಾಂಪಿಟೇಷನ್ ಅಲ್ಲಿ ಗೆದ್ದಿದ್ದೀನಿ.
ಅರೆ ವಾ, ಇದಂತೂ ಅದ್ಭುತವಾಗಿದೆ. ಇನ್ ನನ್ನ ಮಗಳು ಕಣ್ಣು ಅಂತೂ ನಿಲ್ಲೋದೇ ಇಲ್ಲ.
ಸತ್ಯವಾಗ್ಲು ಕಣ್ಣು ನಿಧಾನವಾಗಿ ಆತ್ಮವಿಶ್ವಾಸದಿಂದ ಮುಂದೆ ಹೋಗ್ತಿದ್ಲು. ಆಗ ಒಂದಿನ ಸಿಟಿಯಿಂದ ಒಬ್ಬ ಶೆಫ್ ಊರಿಗ್ ಬಂದ. ಅವನು ಕಣ್ಣು ಬಗ್ಗೆ ಕೇಳಿದ್ದ ಮತ್ತವನು ಅವಳನ್ನ ಭೇಟಿಯಾದ.
ನೀನೇ ಅಲ್ವಾ ಹುಡ್ಗಿ ನಿಂಬೆಹಣ್ಣು ಉಪ್ಪಿನಕಾಯಿ ಬರ್ಫಿ ಸ್ಯಾಂಡ್‌ವಿಚ್ ಮಾಡಿದ್ದು?
ಆಹಾ, ಅದ್ ನಾನೇ. ಯಾಕೆ, ಏನಾಯ್ತು?
ಹೆದರ್ಕೊಳ್ಳೋ ವಿಷಯ ಏನೂ ಇಲ್ಲ. ನಾನ್ ಅನ್ಕೋತಾ ಇದೀನಿ, ನೀನ್ ನನ್ನ ಜೊತೆಗೆ ಸಿಟಿಗೆ ಬಂದ್ಬಿಡು, ಮತ್ತೆ ವಿಶೇಷವಾದ ಕುಕಿಂಗ್ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡು. ಅಲ್ಲಿ ನಿನ್ನ ಸ್ಪೆಷಲ್ ಅಡುಗೆನ ಎಲ್ರಿಗೂ ತಿಳಿಸ್ಕೊಡ್ಬೋದು.
ಕಣ್ಣುಗೆ ತುಂಬಾ ಖುಷಿ ಆಯ್ತು. ಮತ್ತವಳು ಕೇಳಿದ್ಲು, ಏನು ಸಿಟಿನಾ ಮತ್ತೆ ಕುಕ್ಕಿಂಗ್ ಶೋ? ಅದು ನಾನು ನಾನೇನಾದ್ರೂ ಸಿಟಿಗೆ ಹೋದ್ರೆ ಇಲ್ಲಿ ನನ್ನ ತಾತನ್ ಜೊತೆ ಯಾರಿರ್ತಾರೆ?
ಪರವಾಗಿಲ್ಲ, ನೀನು ಅವ್ರನ್ನ ನಿನ್ ಜೊತೆ ಕರ್ಕೊಂಡು ಹೋಗ್ಬೋದು. ನಾನ್ ನಿನಗೆ ಮಾತು ಕೊಡ್ತೀನಿ, ನಿನ್ಗಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗಲ್ಲ.
ಶೆಫ್ ಹೇಳಿದ ಮಾತನ್ನ ಕೇಳಿ ಕಣ್ಣುಗೆ ತುಂಬಾ ಖುಷಿ ಆಗೋಯ್ತು. ಅವಳು ತಾತನ ಜೊತೆಲಿ ಕರ್ಕೊಂಡು ಸಿಟಿಗೆ ಹೊರಟ್ಲು. ಆ ಕುಕ್ಕಿಂಗ್ ಶೋನಲ್ಲಿ ಅವಳಿಗೆ ಈ ವರ್ಷದ ಪ್ರಸಿದ್ಧ ಅಡುಗೆ ಪುಸ್ತಕ ಸಿಕ್ತು. ಮತ್ತೆ ನೋಡ್ ನೋಡ್ತಾ ಇದ್ದ ಹಾಗೇನೆ ಕಣ್ಣು ಒಬ್ಬ ದೊಡ್ಡ ಶೆಫ್ ಆದ್ಲು. ತಾತ, ನೋಡಿದ್ರಲ್ಲ, ನಾನ್ ಕಂಡಂತ ಕನ್ಸನ್ನ ನಾನೀಗ ನನ್ಸ್ ಮಾಡ್ಕೊಂಡಿದ್ದೀನಿ. ನಾನು ದೊಡ್ಡ ಶೆಫ್ ಆಗಿದ್ದೀನಿ.
ಹೌದು ಮಗಳೇ, ನೀನು ಸಾಧಿಸ್ಬಿಟ್ಟೆ. ನನಗೆ ನಿನ್ ಬಗ್ಗೆ ತುಂಬಾನೇ ಹೆಮ್ಮೆ ಇದೆ. ನನ್ನ ಕಣ್ಣು, ನನ್ನ ಪ್ರೀತಿಯ ಮುದ್ದಾದ ಕಣ್ಣು.
ಮತ್ತೆ ಈ ರೀತಿ ಕನ್ನುವಿನ ಜೀವನದ ಕತೆ ಮುಕ್ತಾಯ ಆಯ್ತು. ಮತ್ತವಳು ಹೀಗೆ ಸಂತೋಷವಾಗಿ ಜೀವನ ನಡೆಸ್ತಿದ್ದಾಳೆ.
Koo Koo T V.